ಇದನ್ನ ತೆಗಿಲ.
ಕಡೆ ಎದುರಿಗೆ ಬರ್ರಿ, ಹೊರಗದಾನ ಕಡಿಕ.
ಇದನ್ನ ತೆಗಿಲ.
ಕಡೆ ಎದುರಿಗೆ ಬರ್ರಿ, ಹೊರಗದಾನ ಕಡಿಕ.
ನಮ್ಮ ಎಲ್ಲ ಪ್ರವಾಹ ಬಂದು ಈ ನಮೂನಿ ಲುಕ್ಸಾನ್ ಆಗೈತ್ರಿ. ಊಟ ಕಬ್ಬ ಎಲ್ಲ ನಮಗೆ ಭಾಳ ಲುಕ್ಸಾನ್ ಆಗೈತ್ರಿ. ಎಲ್ಲ ನೀರಾಗ ನಿಂತೈತ್ರಿ. ಈಗ ಏನಾರ ಸರ್ಕಾರದಿಂದ ನಮ್ಗೆ ಪರಿಹಾರ ಮಾಡ್ರೆ ಭಾಳ ಚಲೋ ಆಕೈತ್ರಿ. ನಮಗೆ ಭಾಳ ಲುಕ್ಸಾನ್ ಆಗೈತ್ರಿ. ಮೆಟ್ಗೋದಾಗ ಎಲ್ಲ ನೀರು ಭಾಳ ಬಂದೈತ್ರಿ. ದನ ಕರನು ಭಾಳ ಅಲ್ಲೋಲ ಕಲ್ಲೋಲ ಆಗ್ಯಾವ್ರಿ. ಉದ್ದ ಅಂತೂ ಈ ನಮೂನಿ ಎಲ್ಲ ಎರಡು ಎಕರೆ ಉದ್ದ ಐತ್ರಿ. ಇದು ನಾಲ್ಕು ಎಕರೆ ಕಬ್ಬು ಐತ್ರಿ. ಎಲ್ಲ ಹಿಂಗೆ ನೀರಾಗ ನಿಂತೈತ್ರಿ. ನಮಗೆ ಸರ್ಕಾರದಿಂದ ಏನಾರ ಪರಿಹಾರ ಕೊಟ್ರೆ ಭಾಳ ಚಲೋ ಆಕೈತ್ರಿ. ಭಾಳ ಲುಕ್ಸಾನ್ ಆಗೈತ್ರಿ.
ನಾವು ಸುರ್ಪಾಲಿ ಗ್ರಾಮದಿಂದ ಸುರೇಶ್ ಕನಬೂರನವ್ರು ಮಾತಾಡೋರು ರೀ. ಗುಹೇಶ್ವರ ಗಡ್ಡೆ ಒಳಗೆ ಒಂದು ನೂರ ಮೂವತ್ತೈದು ಎಕರೆ ಜಮೀನು ಐತ್ರಿ. ಅದು ನಮ್ಮದು ಸುರ್ಪಾಲಿ ಏರಿಯಾ ರೀ. ಮುಂದೆ ಕಂಕನವಾಡಿದ ಅದು ಆರುನೂರು ಎಕರೆ ಗಟ್ಟಲೆ ಐತ್ರಿ ನಮ್ಮದು. ಈಗ ಬೆಳೆ ಮಾಡಿದ್ದು ಇದಕ್ಕೆ ಪರಿಹಾರ ಕಬ್ಬಾರಿ ಬೆಳೆಸ್ಕೊಂಡು ಕುಂಡಿರ್ತೀವಿ. ಈ ನಮೂನಿ ಹೊಳಿ ಬರ್ಲಾತೈತಿ, ಏನಾರೇ ಒಂದು ಸ್ವಲ್ಪ ಪರಿಹಾರ ಇದನ್ನು ಮಾಡಿರಿ ಅಂತೇಳಿ ನಾವು ಇದನ್ನು ಮಾಡ್ಲಾತಿದ್ದೀವಿ ರೀ.
ಎಲ್ಲ ಅಳಗಾಲ.